ಮುಂಜಾನೆ ಈ ವಸ್ತುಗಳನ್ನು ನೋಡಿದರೆ ನಿಮಗೆ ಅತ್ಯಂತ ಶುಭ. ಬೆಳಿಗ್ಗೆ ನಿದ್ದೆಯಿಂದ ಎಚ್ಚರಗೊಂಡಾಗ ಜೇಡವು ಮನೆಯ ಒಳಗೆ ಅಥವಾ ಹೊರಗೆ ಮೇಲಕ್ಕೆ ಏರುವುದನ್ನು ನೋಡಿದರೆ ಅದು ನಿಮಗೆ ಪ್ರಗತಿಯ ಸಂಕೇತ. ಮುಂಜಾನೆ ಮನೆ ಬಾಗಿಲಿಗೆ ವಾರದಲ್ಲಿ ಒಂದು ದಿನ ಹಸುವೇನಾದರೂ ಬಂದರೆ ಲಕ್ಷ್ಮೀದೇವಿಯೇ ನಿಮ್ಮ ಮನೆ ಬಾಗಿಲಿಗೆ ಬಂದಳೆಂದು ಅಂದುಕೊಳ್ಳಿ. ಹಸುವಿಗೆ ಹೋಗಲು ಹಾಗೆ ಬಿಡದೆ ತಿನ್ನಲು ಏನಾದರೂ ಕೊಟ್ಟು ನಮಸ್ಕರಿಸಿ ಕಳುಹಿಸಿ. ಬೆಳಿಗ್ಗೆ ಎದ್ದ ತಕ್ಷಣ ದೇವಾಲಯದ ಗಂಟೆಯ ಶಬ್ದವು ಕಿವಿಗೆ ಬಿದ್ದರೆ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಪಾರಿವಾಳ, ಗಿಳಿ, ಇತರ ಪಕ್ಷಿಗಳು ಚಿಲಿಪಿಲಿಗುಟ್ಟಿದರೆ ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಬೆಳಿಗ್ಗೆ ನೀವು ಕೆಲಸಕ್ಕೆ ಹೋಗುವಾಗ ಕೆಂಪು ಬಟ್ಟೆ ಧರಿಸಿದ ಸುಮಂಗಲಿಯರನ್ನು ನೋಡಿದರೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಬೆಳಗಿನ ಹೊತ್ತಿನಲ್ಲಿ ಸಗಣಿ, ಚಿನ್ನ, ತಾಮ್ರ, ಹಸಿರು ಹುಲ್ಲನ್ನು ನೋಡಿದರೆ ಶುಭವೆಂದು ಪರಿಗಣಿಸಲಾಗುತ್ತದೆ.